ನಮಸ್ಕಾರ, ಬನ್ನಿ ದಿನ ಈ ಗ್ಲಾಸಲ್ಲಿ ಮೆಜರ್ಮೆಂಟ್ ತಗೊತಾ ಇದ್ದೀನಿ. 4 ಗ್ಲಾಸು ದೋಸೆ ಅಕ್ಕಿಗೆ, ಅಂದರೆ ರೇಷನ್ ಅಕ್ಕಿ ಬರುತ್ತಲ್ಲ, ರೇಷನ್ ಅಕ್ಕಿಗೆ 1 ಗ್ಲಾಸಷ್ಟು ನಾವು ಊಟಕ್ಕೆ ಬಳಸ್ತೀವಲ್ಲ, ಯಾವುದೇ ಅಕ್ಕಿ ಆದರೂ ಆಗ್ಬೋದು, ಯಾವ ಬ್ರ್ಯಾಂಡ್ ಆದರೂ ಆಗ್ಬೋದು, 1 ಗ್ಲಾಸಷ್ಟು ಹಾಕ್ಕೊತಾ ಇದ್ದೀನಿ. ಒಂದು 2 ಹಿಡಿಯಷ್ಟು ಅವಲಕ್ಕಿ, 2 ಹಿಡಿಯಷ್ಟು ಉದ್ದಿನಬೇಳೆ, 1 ಹಿಡಿಯಷ್ಟು ತೊಗರಿಬೇಳೆನ ಹಾಕ್ಕೊತಾ ಇದ್ದೀನಿ. ಮೆಂತ್ಯ ಕಾಳನ್ನು ಸೇರಿಸ್ಕೋಬೋದು. ಇಷ್ಟನ್ನು ಒಂದು 3-4 ಸರಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡಿರೋಂಥ ನೀರನ್ನು ಗಿಡಗಳ್ಗೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬೆಳೆಯುತ್ತೆ ಗಿಡ ಎಲ್ಲ. ಇದು ಮಿಕ್ಸಿಗಾದರೂ ಹಾಕ್ಕೋಬೋದು, ಗ್ರೈಂಡರ್ಗಾದರೂ ಹಾಕ್ಕೋಬೋದು. ಓವರ್ ನೈಟ್ ಇಕ್ಕೊತಾ ಇದ್ದೀನಿ ಹಿಟ್ಟನ್ನು. ಇದಕ್ಕೆ ಇನ್ನೇನು ನಾವು ದೋಸೆ ಹುಯ್ಬೇಕು ಅಂದರೆ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಅಡುಗೆ ಸೋಡಾನ ಇಲ್ಲಿ ನಾನು ಹಾಕ್ಕೊತಾ ಇಲ್ಲ. ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ದೋಸೆ. ಒಂದು ಸರಿ ಈ ಥರ ದೋಸೆ ಹಿಟ್ಟು ಕಲಸಿಟ್ಬಿಟ್ರೆ 3 ದಿನ ನಾವು ಒಂದಿನ ಪ್ಲೈನ್ ದೋಸೆ, ಮಸಾಲ ದೋಸೆ ಮತ್ತು ಪಡ್ಡು ಮಾಡ್ಕೋಬೋದು, ಖಾರದ ದೋಸೆ ಮತ್ತು ಸಂಜೆ ಸ್ನ್ಯಾಕ್ಸ್ಗೂ ಸೆಟ್ ದೋಸೆ ಆ ಥರ ಮಾಡ್ಕೋಬೋದು. ನೋಡಿ, ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾನೀಗ ಸಾಂಬಾರು ಮತ್ತು ಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಈ ರೇಷನ್ ಅಕ್ಕಿನಲ್ಲಿ ಪೊಂಗಲ್ ಮಾಡಿಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ. ಒಂಥರ ಗಂಜಿ ಗಂಜಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ರೇಷನ್ ಅಕ್ಕಿಯಿಂದ. ನೋಡಿ, ಈಗ ದೋಸೆ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.